ಸಿದ್ದರಾಮಯ್ಯನವ್ರನ್ನ ಹೊಸದಾಗಿ ನೋಡಿ, ಸಿದ್ದರಾಮಯ್ಯನವ್ರ ಜೊತೆ ಒಡನಾಟ ಇಲ್ಲದೆ, ಸಿದ್ದರಾಮಯ್ಯನವ್ರ ಪರಿಚಯ ಇಲ್ಲದೆ ಸಿದ್ದರಾಮಯ್ಯನವ್ರು ಹೊಗಳಿದ್ರೆ ಈ ಮಾತು ಹೇಳ್ಬೇಕು. ನನ್ನ ಕೊನೆ ಉಸಿರಿರೋವರೆಗೂ ನಾನು ಭಾರತೀಯ ಜನತಾ ಪಾರ್ಟಿ, ಎರಡನೇ ಮಾತೇ ಇಲ್ಲ, ಅದು ಸ್ಪಷ್ಟ. ಸಿದ್ದರಾಮಯ್ಯನವ್ರ ಶಕ್ತಿ ಬಗ್ಗೆ ಹೇಳ್ತಾ ಇದ್ದೇನೆ ಅಷ್ಟೇ. ನಾನು ಅವ್ರನ್ನ ಇವ್ರು ಮುಟ್ಟಿದ್ರೆ ಚುನಾವಣೆ ಬರುತ್ತೆ, ನಾವೆಲ್ಲ ಎಚ್ಚರಿಕೆಯಿಂದ ಒಗ್ಗಟ್ಟಾಗಬೇಕು ಅಂತ ಹೇಳ್ತಾ ಇದ್ದೀನಿ.
ಅದೇ ಇದು ಮಗ್ಗಲ ಮುಳ್ಳಿಗೆ ಎಚ್ಚರಿಕೆ ಕೊಟ್ಟಂಗಿದೆ.
ಒಂದಂತೂ ಕ್ಲಿಯರ್, ಸಿದ್ದರಾಮಯ್ಯನವ್ರು ಇರೋವರೆಗೂ ಸಂಖ್ಯೆ 136. ಸಿದ್ದರಾಮಯ್ಯನವ್ರು ಏನಾದರೂ ಒಂದು ಕಾಲಲ್ಲ ಒಂದು ಬೆರಳು ಆ ಕಡೆ ಇಟ್ಟು ಶೂನ್ಯ ಹೋದ್ರೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರು ಏನು 11 kV current ಅಲ್ಲ, ಅದು 660 kV. ಅದು ಮುಟ್ಟೋದಷ್ಟು ಸುಲಭ ಅಲ್ಲ. ಅದನ್ನು ಮುಟ್ಬಿಟ್ಟು ಗೆಲ್ತೀವಿ, ಚಲಾವಣೆ ಆಗ್ತೀವಿ ಅಷ್ಟು ಆ ಭ್ರಮೆಯಲ್ಲಿದ್ರೆ ಅದು ಬಹಳ ತಪ್ಪು.
ಪ್ರತಿಪಕ್ಷದವ್ರಾಗ ಕಾಂಗ್ರೆಸ್.
ಸಿದ್ದರಾಮಯ್ಯನವ್ರ ಜೊತೆ ನಾನು 5 ವರ್ಷ ಕೆಲಸ ಮಾಡಿದವನು, ಸಿದ್ದರಾಮಯ್ಯನವ್ರ ಜೊತೆ ಒಡನಾಟ ಇಟ್ಕೊಂಡವನು, ಸಿದ್ದರಾಮಯ್ಯನವ್ರ ಮನಸ್ಥಿತಿ ಗೊತ್ತಿರೋವನು, ಸಿದ್ದರಾಮಯ್ಯನವ್ರ ಶಕ್ತಿ ನೋಡಿರೋನು. ಸಿದ್ದರಾಮಯ್ಯನವ್ರು ಇವತ್ತು ಒಂದು ಭಾಷಣದಲ್ಲಿ 2 ಗಂಟೆಗೆ ಬರ್ತಾರೆ ಅಂದ್ರೆ 6 ಗಂಟೆಗೆ ಬಂದ್ರು ಜನ ಕಾಯ್ತಾರೆ. ಆ ರೀತಿ ಯಾರಿದ್ದಾರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ? ಯಾರು ಇಲ್ಲ. 500 ರೂಪಾಯಿ ಕೊಡಬೇಕು, ಜನ ತಂದು ಶೋ ತೋರಿಸ್ಬೇಕು. ಇದು ಅಲ್ಲಿರೋದು. ಸಿದ್ದರಾಮಯ್ಯನವ್ರು ಉಚಿತವಾಗಿ ಬರೋ ಜನ ಇರೋದು. ಸಿದ್ದರಾಮಯ್ಯನವರು ಒಂದು ಕರೆಗೆ 10 ಲಕ್ಷ ಜನ ಸೇರ್ತಾರೆ. ಅದು ಸಿದ್ದರಾಮಯ್ಯನವ್ರ ಶಕ್ತಿ.
ಏನ್ ಇಷ್ಟೊಂದು ಹಾಡು ಹೊಗಳ್ತಾ ಇದ್ದೀರಿ ಅವ್ರನ್ನ?
ಹೊಗಳ್ತಾ ಇಲ್ಲ. ಹಿಂದೆ ಏನು ಮೈತ್ರಿ ಇತ್ತಲ್ಲ, ನಾವು 17 ಜನ ಬಂದ್ವಲ್ಲ, ಅದು ಕಣ್ಣಿಗೆ ಕಾಣ್ತಾ ಇತ್ತು. ಇವತ್ತು ಕಣ್ಣಿಗೆ ಕಾಣದೇ ಇರೋ ಮೈತ್ರಿ ಅಲ್ಲಿರೋದು, ಕಣ್ಣಿಗೆ ಕಾಣ್ತಾ ಇಲ್ಲ ಮೈತ್ರಿ ಅಲ್ಲಿ.
ಅಲ್ಲ.
ಯಾರ್ಯಾರು ಸರ್?
ಆವತ್ತು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ, ಇವತ್ತು ಅದೇ ಸೇವೆ. ಕುಮಾರಸ್ವಾಮಿ ಅವರ ಜಾಗದಲ್ಲಿ ಸಿದ್ದರಾಮಯ್ಯನವರಿದ್ದಾರೆ, ಆವತ್ತು ಪರಮೇಶ್ವರ್ ಜಾಗದಲ್ಲಿ ಇವತ್ತು ಉಪಮುಖ್ಯಮಂತ್ರಿ. ಏನ್ ವ್ಯತ್ಯಾಸ ಆಯ್ತು? ಅವತ್ತು 2 ಪಕ್ಷದ ಮೈತ್ರಿ, ಇವತ್ತು ಒಂದೇ ಪಕ್ಷದಲ್ಲಿ ಮೈತ್ರಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ಹೋಗ್ಬೇಕಾದ್ರೆ ನಾನು ಆ ತಾಯಿ ಒಪ್ಪಿಸ್ಬಿಟ್ಟು ಬರ್ಬೇಕು. ನಾನು ಪ್ರತ್ಯಂಗಿರಿ ದೇವರಿಗೆ. ನನ್ನ ಮೇಲೆ ಸುಳ್ಳು ಕೇಸ್, ರೇಪ್ ಕೇಸ್ ಕೊಟ್ಟವರು ನೀನೇ ನೋಡ್ಕೋ ತಾಯಿ ಅಂತ ಹೇಳ್ಬೇಕು.
ಯಾರೋ ಹೆಣ್ಣುಮಗಳು, ಯಾರೆತ್ತ ಹೆಣ್ಮಗಳು, ಅವ್ರಿಗೊಂದು ಕುಟುಂಬ ಇದೆ, ಕರ್ಕೊಂಬಂದು ಒಂದು ರೇಪ್ ಕೇಸ್ ಕೊಡಿಸ್ತಾರಲ್ಲ, ಇದೆಲ್ಲ ದೇವ್ರ ಮೆಚ್ಚ ಕೆಲಸ. ಈ ರೀತಿ ಒಂದು ಶತ್ರುನ ನೀವು ರಾಜಕೀಯವಾಗಿ ಮಾಡಿ. ಆಯ್ತು, ಚುನಾವಣೆಯಲ್ಲಿ ನನ್ನ ಮೇಲೆ 2 ಬಾರಿ ಹೆಣ್ಮಗಳು ನಿಲ್ಸಿದ್ದೀರಿ, ಅದು ಆಗಲಿಲ್ಲ ಅಂತ ಕೊನೆಗೆ ಇನ್ನೊಂದು ಹೆಣ್ಮಗಳಿಗೆ ಕರ್ಕೊಂಬಂದು ರೇಪ್ ಕೇಸ್ ಕೊಟ್ಬಿಡ. ಏನ್ ಮಾಡ್ತೀರಿ? ಇವತ್ತು ನಾನು ಮಾತಾಡಿದ್ದೀನಿ, ಬಹುಶಃ ಈ ವಾರದಲ್ಲಿ ಆಗ್ಬೋದೇನಪ್ಪ, ವಾರ 10 ದಿನ ಹುಡುಕ್ತಾರೆ ಇವತ್ತಿಂದ ಯಾರು ಒಬ್ಬರನ್ನ. ಆದ್ರೆ ನೋಡ್ಬೇಕು ಯಾವ ಕೇಸ್ ಹುಡುಕ್ತಾರೆ.
ಸರ್, ನಿಮ್ಮ ಸ್ನೇಹಿತ ಸುಧಾಕರ್ ಅವರ ಹೇಳಿಕೆ ಬಗ್ಗೆ ಏನಿದೆ ಅಂದ್ರೆ, ಅವರು ನೇರವಾಗಿ
ಆ ಸಮಯಕ್ಕೆ ಸೂಕ್ತ ಸಮಯದಲ್ಲಿ ಸೂಕ್ತ ತೀರ್ಮಾನ ಮಾಡೇ ಮಾಡುತ್ತೆ. ಹೈಕಮಾಂಡ್ ಯಾವತ್ತೂ ಸುಮ್ಮನಿರಲ್ಲ. ನಮ್ಮ ಕೇಂದ್ರದ ನಾಯಕರು ಪ್ರತಿಯೊಂದು ಗಮನಿಸ್ತಾರೆ, ಪ್ರತಿಯೊಂದು ನೋಡ್ತಾರೆ.
ಅಲ್ಲ, ಇನ್ನೂ ಎಷ್ಟು ದಿವಸ ಅಂತ ಸರ್?
ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದೇ ಮಾತು ಹೇಳಿದ್ದು, ಬಾಯಿ ಮುಚ್ಕೊಂಡಿರ್ಬೇಕು ಅಂತ. ಇದುವರೆಗೂ ಯಾರೂ ಮಾತಾಡಿಲ್ಲ.
Press meet.
ಬಿಜೆಪಿ ಹೈಕಮಾಂಡ್ ಯಾಕೆ ಆ ರೀತಿ ಹೇಳಿಲ್ಲ?
ಬಾಯಿ ಮುಚ್ಕೊಂಡಿಲ್ಲ, ನೀವ್ ಹೇಳಿದ್ ಬಾಯಿ ಮುಚ್ಕೊಂಡಿದ್ದಾರೆ, ಪತ್ರಗಳು ಕೂಡ ನಿಲ್ಲಿಸ್ತಾ ಇಲ್ವಲ್ಲ. ಬಾಯಿ ಇವ್ರು ಮುಚ್ಕೊಂಡೆ ಸ್ವಯಂ ಕೃಷ್ಣನ ಪಾಪ ಬಲಿಷ್ಠವಾಗಿ ಬೆಳೆಸ್ತಾ ಇದ್ದಾರೆ.
ಯಾರು ಸರ್?
ಯಾರು ಬೆಳೆಸ್ತಾರೆ? ಮಗಲ್ ಮುಳ್ಳು.
ಹೆಸರು ಹೇಳಿ ಸರ್.
ನಿಮಗೆ ಗೊತ್ತಿಲ್ಲದೆ ಏನಿಲ್ಲ,
ಜನಕ್ಕೂ ಗೊತ್ತಾಗತ್ತಲ್ಲ.
ಜನಕ್ಕೂ ಗೊತ್ತಾಗಬೇಕಲ್ಲ ಸರ್.
ನಿಮಗೆ ಗೊತ್ತಿಲ್ಲದೆ ಏನಿಲ್ಲ.
ನಮ್ಗೆ ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲ, ಜನಕ್ಕೆ ಗೊತ್ತಾಗತ್ತಲ್ಲ, ಹೇಳಿ.
ಇವಾಗ ನಾನು ಇಷ್ಟು ಮಾತಾಡಿದ್ದೀನಿ, ಆದಷ್ಟು ಬೇಗ ನನಗೆ ಇನ್ನೊಂದೆರಡು ಕೇಸ್ ರೆಡಿ ಆಗ್ತದೆ. ಇವತ್ತು ನಾನೇನು ಮಾತಾಡಿದ್ದೀನಿ ಇಷ್ಟಕ್ಕೇನೆ.
ಅಲ್ಲ, ಅವ್ರಿಗೆ ಮಗ್ಳು ಮುಳ್ಳು, ನಿಮ್ಗೂ ಮುಳ್ಳಾಗುತ್ತೆ.
ಆದಷ್ಟು ಬೇಗ ನನ್ನ ಮೇಲೆ ಇನ್ನೊಂದೆರಡು FIR, ಇನ್ನೊಂದೆರಡು ಪೋಸ್ಕೋ ಕೇಸು, ಇನ್ನೊಂದೆರಡು ರೇಪ್ ಕೇಸು ಹಾಕಿ ತಿರ್ಗಾ ನನ್ನ ಜೈಲಿಗೆ ಕಳಿಸ್ರು ಆಶ್ಚರ್ಯ ಪಡಂಗಿಲ್ಲ.
ಅವ್ರ ಮಗ್ಳು ಮುಳ್ಳು ನಿಮ್ಗೂ ಮುಳ್ಳಾಗುತ್ತೆ.
ಏನ್ ಮಾಡ್ತೀರಿ?
ಅಶೋಕ್ ಅವ್ರು ಹೇಳ್ತಾ ಇರೋದು ಅಥವಾ ಬೇರೆ ಲೀಡರ್ ಹೇಳ್ತಾ ಇರೋದು?
ವಿರೋಧ ಪಕ್ಷದ ನಾಯಕರು ಅಂದ್ರೆ ಸಂಪೂರ್ಣವಾಗಿ ಅವ್ರ ಮೇಲೆ ಜವಾಬ್ದಾರಿ ಇರುವಂಥದ್ದು. ಅಶೋಕ್ ಅವರು ನೇತೃತ್ವ ವಹಿಸಿ ಎಲ್ಲರನ್ನು ಒಟ್ಟಿಗೆ ಕುಂಡ್ರಿಸಿ ಜೊತೆಗೆ ತಗೊಂಡೋಗುವಂಥದ್ದು ಕೆಲಸ ಮಾಡಬೇಕಾಗಿರೋದು ಅಶೋಕ್ ಅವರು. ಅಶೋಕ್ ಅವರು ತಟಸ್ಥವಾಗಿರ್ತೀನಿ, ನೀವು ನೀವು ಕಿತ್ತಾಡ್ತೀರಿ ಅಂದ್ರೆ ಪಕ್ಷಕ್ಕೆ ಎಲ್ಲೋ ಒಂದು ಕಡೆ ಮುಜುಗರ ತರುವಂಥ ಕೆಲಸ ಆಗುತ್ತೆ. ಅವ್ರು ಬಹಳ ಉನ್ನತವಾದ ಸ್ಥಾನದಲ್ಲಿದ್ದಾರೆ. ಒಂದು ವಿರೋಧ ಪಕ್ಷದ ನಾಯಕರು ಅಂದ್ರೆ ಪಕ್ಷದ ಜವಾಬ್ದಾರಿ ಸಂಪೂರ್ಣವಾಗಿ ಶಾಸಕರದ್ದು ಸಹ ಅವ್ರ ಮೇಲೆ ಇರುತ್ತೆ. ಎಲ್ಲರನ್ನೂ ಕರೀಲಿ ಒಂದು ಸಭೆನ, ಕೇಂದ್ರ ನಾಯಕರ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರೋಣ, ನೀವು ಈ ರೀತಿ ಮಾತನಾಡಬಾರ್ದು ಅಂತ ಎಲ್ರಿಗೂ ಕಿವಿ ಮಾತು ಹೇಳಿ. ಎಲ್ಲರೂ ಸ್ನೇಹಿತರೆ ಅಲ್ಲ, ಅದನ್ನು ಮಾಡ್ತಾ ಇಲ್ಲ.
ಅಶೋಕ್ ಅವ್ರಿಗೆ ಅಷ್ಟು ಸಾಮರ್ಥ್ಯ ಇದೆಯಾ ಸರ್? ಒಪ್ತಾರ?
ಇದೇ ಇಲ್ಲ ಅನ್ನೋದು ಆಮೇಲೆ. ಸ್ಥಾನ ಅಂತೂ ಇದೆಯಲ್ಲ, ಒಂದು ವಿರೋಧ ಪಕ್ಷ ಸ್ಥಾನ ಇರೋವಾಗ ಅದನ್ನ ಯಾಕೆ ನೀವು ಮಾಡಬಾರ್ದು? ಮಾಡಿ ಅದನ್ನು. ವಿರೋಧ ಪಕ್ಷದ ನಾಯಕರಾಗುವಾಗ ಯಡಿಯೂರಪ್ಪನವರು ಸಂಪೂರ್ಣವಾಗಿ ಅಶೋಕ್ ಅವರಿಗೆ ಸಹಕರಿಸಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಆವತ್ತು ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ಒಂದೇ ಒಂದು ಹೆಸರನ್ನ ಯಡಿಯೂರಪ್ಪನವರು ಸೂಚಿಸಿದ್ದು ಅಶೋಕ್ ಅವರ ಹೆಸರು ಮಾತ್ರ. ಇವತ್ತು ಮಾಡ್ಬೋದಲ್ಲ ಆ ಸ್ಥಾನದಲ್ಲಿ ಕುಂತು, ಯಾತಕ್ಕೆ ಮಾಡಬಾರ್ದು? ಒಟ್ಟಿಗೆ ತಗೊಂಡೋಗಂತ ಕೆಲಸ ಮಾಡಿ. ಅಶೋಕ್ ಅವರು ಹಿರಿಯರಿದ್ದಾರೆ, ಆ ಹಿರಿತನಕ್ಕೆ ಎಲ್ಲರೂ ಅವ್ರ ಮಾತು ಕೇಳ್ತಾರೆ. ಯತ್ನಾಳ್ ಅವರು ಕೇಳ್ತಾರೆ, ರಮೇಶ್ ಜಾರಕಿಹೊಳಿನೂ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ. ಮಾಡಿ ನೋಡಪ್ಪ, ನಿಜವಾಗ್ಲೂ ಮಾಡ್ಬೇಕಾದ್ರೆ ನಾನು ಗಂಗಾ ನದಿಗೆ ಹೋಗಿ ಸ್ನಾನ ಮಾಡ್ಬೇಕಾದ್ರೆ ನಾನು, ನನಗೆ ತೊಂದರೆ ಕೊಟ್ಟವರು ನೀನೇ ನೋಡ್ಕೊ ಅಂತ. ಪ್ರತ್ಯಾಗಿನಿ ದೇವಸ್ಥಾನಕ್ಕೆ ಹೋಗಿ ನನ್ನ ಮೇಲೆ ರೇಪ್ ಕೇಸ್ ಕೊಟ್ಟವ್ರು ನೀನೇ ನೋಡ್ಕೋತಾಯಿ ಅಂತ ನಾನು ಹೇಳ್ಬೇಕು. ನಾನು ಮಾಡ್ಬೇಕಾದ್ರೆ ಕೆಲಸ. ಆದರೆ ಹೋಗಿರೋದು ನನ್ನ ಮೇಲೆ ಹಿಂಗಲ್ಲ, ನಾನು ಬಹಳ ಚಿಕ್ಕವನು, ಆದರೆ ಹೋಗಿರೋದು ನನಗೋಸ್ಕರ ಅಲ್ಲ. ನಂದು ಬಹಳ ಸಣ್ಣ, ನನಗೆ ಬೇರೆ ಇಲ್ಲೇ ಒಂದು SITಗೆ ಹೇಳಿ ಇನ್ನೊಂದು ಎರಡು ಕೇಸ್ ಹಾಕಿದ್ರೆ ಪಾಪ ಹಾಕ್ತಾರೆ, ಅವ್ರು ಏನು ಮಾಡ್ತಾರೆ, ಅವ್ರಿಗೇನು ಮಾಡ್ತಾರೆ ಪಾಪ. ನಮ್ಮ ಎಲ್ಲ ಶಾಸಕರನ್ನು ರಕ್ಷಣೆ ಮಾಡೋದು ಅವ್ರ ಕರ್ತವ್ಯ.
ಅಶೋಕ್ ಅವರ ಕಾರ್ಯವೈಖರಿ ಬಗ್ಗೆ ಆಕ್ಷೇಪ ಇದೆ ಸರ್.
ಅಶೋಕ್ ಅವ್ರ ಕಾರ್ಯವೈಖರಿ ಬಗ್ಗೆ ಆಕ್ಷೇಪಣೆ ಮಾಡ್ತಾ ಇಲ್ಲ, ಅಶೋಕ್ ಅವರು ಒಟ್ಟಾಗಿ ತಗೊಂಡೋಗುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಅದು ಮೊದಲು ಮುಖ್ಯ.
ಅಶೋಕ್ ಅವ್ರು ಖುಷಿ ಆಗ್ತಾರೆ ಸರ್ ನಿಮ್ಮ ಹೇಳಿಕೆಯಿಂದ. ಅಶೋಕ್ ಅವ್ರು ಖುಷಿ ಆಗ್ಬೋದು, ನನಗೆ ಬಹಳ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ.
ಅಶೋಕ್ ಅವ್ರಿಗೆ ಜವಾಬ್ದಾರಿ ನಾನು ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ.
ಅಲ್ಲ
ಭಗವಂತ ಅಶೋಕ್ ಅವ್ರು ಕೊಟ್ಟಂತ ವರ ಹಂಗಿದೆ.
ಅಲ್ಲ, ಕೇಸ್ ಆಗುತ್ತೆ ಅಂತ ಹೇಳಿದ್ರಿ, ಏನೋ ಸೂಚನೆ ಬಂದಿದೆಯಾ ಆ ಥರ?
ಅಲ್ಲ, ಈಗ ಮಾನಸಿಕವಾಗಿ ನನ್ನನ್ನ ದಿನ ಕೋರ್ಟಲ್ಲಿ SIT ಇರ್ಬೇಕು ಅನ್ನೋದು ಅವ್ರ ತೀರ್ಮಾನ, ಬೇರೆ ಇನ್ನೇನಿಲ್ಲ.
ನಾಳೆನ?
ಸ್ಲಮ್ಮನ BBMP ಅವರು ತೆರವುಗೊಳಿಸಿದ್ರೆ, ಸ್ಲಮ್ ಜನ ಕಣ್ಣೀರ್ ಹಾಕಿ ನನಗೆ ಕರೆ ಮಾಡಿದ್ರೆ, ನಾನು ಹೋಗಿದ್ದೆ ಅಲ್ಲಿ ಅವ್ರಿಗೆ ಸಮಾಧಾನ ಮಾಡಕ್ ಹೋದ್ರೆ ನನ್ನ ಮೇಲೆ ತಿರ್ಗಿ ಅಲ್ಲೊಂದು ಅಟ್ರಾಸಿಟಿ ಕೇಳಿದ್ರೆ ಎಲ್ಲಾದ್ರೂ. ಈಗ ನಾಳೆ ಫ್ಲಡ್ ಬರುತ್ತೆ, ಫ್ಲಡ್ ಬಂದಾಗ ಯಾವ್ದೋ ಮನೆ ಕೊಚ್ಚೋಗ್ಬಿಟ್ಟಿರೋದು, ಮನೆ ಒಳಗೆ ನೀರು ನುಗ್ಗಿರೋದು. ನಾನೊಬ್ಬ ಶಾಸಕನಾಗಿ ನನ್ನ ಕರ್ತವ್ಯ ನಾನು ಹೋದ್ರೆ ಅದಕ್ಕೆ ಅಟ್ರಾಸಿಟಿ. ಕಾನೂನನ್ನ ಹೆಂಗ್ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ ಅನ್ನೋದು ಇದು ನಡೆದಂಥದ್ದು. ಈಗ ಕಳೆದ ತಿಂಗಳು 20ನೇ ತಾರೀಕು ರಾಜಕಾಲುವೆ ಮೇಲೆ ಇದ್ದಂಥ ಒಂದು ಸಣ್ಣ ಸಣ್ಣ ಮನೆಗಳು BBMP high court ಆದೇಶದ ಮೇಲೆಗೆ ತೆರವುಗೊಳಿಸಿದೆ. ನನಗೇನು ಸಂಬಂಧ ಆಗ್ತದೆ? ನನ್ನ ಕರ್ತವ್ಯ ಅವ್ರು ಹೋಗಿದ್ದೆ, ಒಂದು ಸಮಾಧಾನ ಮಾಡಿ ಒಂದಷ್ಟು ಏನೋ ಒಂದು ವಾರ ಟೈಮ್ ಕೊಡ್ರಿ ಅಂತ ಕೇಳೋದು. ನೇರವಾಗಿ ನನ್ನನ್ನೇ ಅದರಲ್ಲಿ ಮಾಜಿ ಸಂಸದರು ಬಂದು ಧರಣಿ ಮಾಡ್ತಾರೆ. ಸಂಸದರ ಜೊತೆಯಲ್ಲಿ ನನ್ನ ಮೇಲೆ ಚುನಾವಣೆಯಲ್ಲಿ ಸೋತಂತ ಹೆಣ್ಣು ಮಗಳು ಬಂದು ಧರಣಿ ಮಾಡ್ತಾರೆ ಜೊತೆಯಲ್ಲಿ. ಇದು ಸಾಲದು ಅಂತ ಅವರಪ್ಪನೂ ಬಂದು ಧರಣಿ ಮಾಡ್ತಾನೆ. ನನ್ನ ದುರಾದೃಷ್ಟ ನೋಡಿ ಹೆಂಗೆ 224 ಕ್ಷೇತ್ರದಲ್ಲಿ ಯಾರಿಗೂ ಇಲ್ಲದ ಕಷ್ಟ ನನಗೆ ಬಂದಿದೆ.
ನೀವೇನಾದ್ರು ಬರ್ತೀನಿ ಹೋಮ
ಸುಧಾಕರ್ ಅವರು ಮುನಿಯಪ್ಪನವರು ಒಂದು ತಾಯಿ ಮಕ್ಕಳಾಗಿ ಹುಟ್ಟಿಲ್ಲ ಅಷ್ಟೇ. ಅವ್ರು ಅಲ್ಲಿರುವಾಗ ಇವ್ರನ್ನ ಕರೆದ್ರು, ಇವ್ರು ಅಲ್ಲಿರುವಾಗ ಇವ್ರು ಅವ್ರನ್ನ ಕರೀತಾರೆ, ಅಂತ ವ್ಯತ್ಯಾಸ ಏನಿಲ್ಲ. ಆದರೆ ಸುಧಾಕರ್ ಅವ್ರಿಗೆ ಮುನಿಯಪ್ಪ ಅವ್ರು ಬೇಕು, ಮುನಿಯಪ್ಪ ಅವ್ರಿಗೆ ಸುಧಾಕರ್ ಬೇಕು. ಸುಧಾಕರ್ ಅವರು ಕಾಂಗ್ರೆಸ್ಗೆ ಹೋಗೋ ಪ್ರಶ್ನೆನೇ ಇಲ್ಲ. ಅವ್ರು ಇಲ್ಲೇ ಇರ್ತಾರೆ, ಇಲ್ಲೇ ಅವರು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ. ಕೇಂದ್ರದಲ್ಲಿ ಇವತ್ತು ಅಮಿತ್ ಶಾ ಅವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ, ಪ್ರಧಾನಮಂತ್ರಿ ಅವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ. ಹಾಗಾಗಿ ಅವರು ಕೇಂದ್ರದಲ್ಲೇ ಹೆಚ್ಚು ಸಮಯನ ಕೊಡೋಂಥ, ರಾಜ್ಯಕ್ಕೆ ಏನು ಬೇಕು ಸಲಹೆ ಕೊಡ್ತಾರೆ. ರಾಜ್ಯದಲ್ಲಿ ಎಲ್ಲರನ್ನೂ ಒಟ್ಟಾಗಿ ತಗೊಂಡೋಗಂತ ಕೆಲಸ ಸುಧಾಕರ್ ಅವರು ಮಾಡ್ತಾರೆ.
ಯಾರ ನಾಯಕರು ಪರ್ಟಿಕ್ಯುಲರ್ ಆಗಿ ಯಾರ ನಾಯಕರು ಬಯಸ್ತಾ ಇದ್ದಾರೆ ಸರ್?
ಗಂಗಾ ನದಿಗೆ ಹೋಗಿ ಸ್ನಾನ ಮಾಡಿದವ್ರನ್ನ ಕೇಳ್ತಾರೆ.
ಹೆಸರು ಹೇಳಿ.
10 ಕೋಟಿ ಜನ ಹೋಗಿದ್ದಾರೆ.
ಕೋಟಿ ಜನದಲ್ಲಿ 33 ಜನದಲ್ಲಿ ಹುಡುಕ್ರಿ, 10 ಕೋಟಿ ಜನದಲ್ಲಿ ಹುಡುಕ್ಬೇಡಿ, 33 ಜನದಲ್ಲಿ ಹುಡುಕ್ರಿ. ನೋಡಿ,
ಕಾರಣ ಅಂತಲ್ಲ ಸರ್,
ಅಂದ್ರೆ ನಾನು ಬರುವಾಗ ಅವ್ರು ಕೊಟ್ಟಿರುವಂತ ಭರವಸೆ ಈಗ ಯಾವುದು ಕೂಡ ಈಡೇರಿಸ್ತಾ ಇಲ್ಲ.
ಯಾರನ್ನೂ ಸರಿಯಾಗಿ ಪರಿಗಣನೆ ತೆಗೆದುಕೊತಾ ಇಲ್ಲ ಅಧ್ಯಕ್ಷರಾಗಿ ಅಂತ ಅವರ ಆರೋಪ.
ಸಂಪೂರ್ಣವಾಗಿ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷರ ಘೋಷಣೆ ಆದಮೇಲೆ ಮೊದಲನೇದಾಗಿ ಸುಧಾಕರ್ ಅವರನ್ನ ಸಂಪರ್ಕಿಸಿ ಸುಧಾಕರ್ ಅವರು ಮಾರ್ಗದರ್ಶನ ಪಡೀರಿ ಅಂತ ನಾನೇ ಹೇಳ್ತೀನಿ.
ಆ ಕೆಲಸ ಮಾಡಿದ್ರ ಸರ್ ಅವರು?
ನಿಮ್ಮ ಮಾತನ್ನ ಕೇಳಿದ್ರಾ?
ಹೌದು,
ಆ ಕೆಲಸ ಮಾಡಿದ್ರ ಸುಧಾ ವಿಜಯೇಂದ್ರ ಅವರು?
ನಿಮ್ಮ ಮಾತನ್ನ ಕೇಳಿದ್ರ ಅಂತ?
ಅಲ್ಲ, ನೆಕ್ಸ್ಟ್ ಈಗ ಹೊಸ ರಾಜ್ಯ.
ಅಲ್ಲಲ್ಲ, ಈಗ ರಾಜ್ಯಾಧ್ಯಕ್ಷರ ಘೋಷಣೆ ಆದಮೇಲೆ ಖಂಡಿತವಾಗ್ಲೂ ಸುಧಾಕರ್ ಅವರು ಸಲಹೆ ಪಡೀರಿ ಅಂತ ನಾನೇ ಹೇಳ್ತೀನಿ. ಅವರು ಲೋಕಸಭಾ ಸದಸ್ಯರಿದ್ದಾರೆ, ಸಲಹೆ ಪಡೀರಿ ಅಂತ ನಾನು
ನೀವು 5 ವರ್ಷ ಹಿಂದೆ ಬಂದವರು ನೀವು ಮಾತ್ರ ಮಾತಾಡ್ತಾ ಇದ್ರಿ.
ನೋಡಿ, ಅವ್ರಿಗೆ ಒಂದು ಗ್ಯಾರಂಟಿ ಇದೆ. ಯಾವುದೇ ರೀತಿಯಲ್ಲಿ ಯಾರೇ ಸರ್ಕಾರ ಮಾಡಿದ್ರು ನಾವು 1, 2, 3 ಸ್ಥಾನದಲ್ಲಿ ಇರ್ತೀವಿ ಅಂತ. ಪಕ್ಷಕ್ಕೆ ಕೊಡುಗೆ ಅವ್ರದ್ದು ಹೆಚ್ಚಿರ್ಬೇಕು. ನಮಗೆ ಕೊಟ್ಟಂತ ಗೌರವ ಇವತ್ತು ನಾವು ಋಣಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅವ್ರು ನಮಗೆ ಕೊಟ್ಟಂತ ಪ್ರೀತಿ, ಭಾರತೀಯ ಜನತಾ ಪಕ್ಷದ ಅಭಿಮಾನದಿಂದ ಇವತ್ತು ನಾವು ಆ ಪಕ್ಷಕ್ಕೆ ಋಣಿಯಾಗಿ ಕೆಲಸ ಮಾಡ್ತೀವಿ.